ಮಾವ ಮಾವ ಅಂತ ಮೊದಲ ಬರತಿದ್ದಿ ಬಾಜುಕ, ಮಾವ ಮಾವ ಅಂತ ಮೊದಲ ಬರತಿದ್ದಿ ಬಾಜುಕ, ಎಲ್ಲರಂಗ ಅಲ್ಲ ಅಂದಕಿ ಆಗ್ಯಾಳ ನಾಜುಕ, ನೋವ ಕೊಟ್ಟ ಹೋಗ್ಯಾಳು ಜೀವಕ, ನನ್ನಾಗಿ ನಾಚಿಕೆ ಇಲ್ಲದ ಜನ್ಮಕ.
ಇಂಥ ಸಾಹಿತ್ಯಕ್ಕಾಗಿ ಸಂಪರ್ಕಿಸಿ Marling Bhimuraki nine double zero eight nine seven five zero double six.
ಪ್ರೀತಿಯ ಹೆಸರೇಳಿ ನಂಗ ಹಿಡಿಸಿದಿ ನೀ ಹುಚ್ಚ, ನಿನ್ನ ಕೊಳಕ ಮನ್ಸಿಗೆ ಮೊದಲ ಬೆಂಕ್ಯರ ನೀ ಹಚ್ಚ, ನಂಬಿಕೆಟ್ನೆ ಪ್ರಾಣಕ್ಕಿಂತ ಹೆಚ್ಚ ನಾನಿನ್ನ ನನ್ನ ಪ್ರೀತಿ ಮಾಡುವ ನುಚ್ಚ. ನೀ ದುರಾಗಕ ನನಗೆಳ ಕಾರಣ, ನನಗೇನ ತಿಳಿಬೇಕ ನೀ ಸುಮ್ನ ಪೂರಣ, ನಿನಗಾಗಿ ನಿಮ್ಮ ಅಣ್ಣನ ದೋಸ್ತಿ ಮಾಡೇನ, ನಿನ್ನ ನೋಡಕಂತ ನಿಮ್ಮ ಮನಿ ಕಡೆ ಬರ್ತಿದ್ನ್ಯಾ. ಉಳದರೂರ ಮಂದಿ ನನ್ನ ಒಟ್ಟ ಬಿಡಲಿಲ್ಲ, ಮನ್ಸ ಬದಲಾದ ಮ್ಯಾಲ ನನ್ನ ಮನ್ಸ ತಡಿಲಿಲ್ಲ, ಕಡಿತನ ಕೂಡಿ ಇರಲಿಲ್ಲ, ನಾನು ನೀನು ನನ್ನ ನಿನ್ನ ಕೂನ ಉಳಿಲಿಲ್ಲ. ನನ್ನ ನಿನ್ನ ಮ್ಯಾಟರ ನಮ್ಮವಾಗ ಹೇಳೇನ, ಬಾಳ ಬಡ್ದ ಹೇಳಳ ಬಿಡುವಂತ ಆಕಿನ, ಆದ್ರೂ ಬಿಟ್ಟ ಕೊಟ್ಟಿಲ್ಲ ಗೆಳತಿ ಒಟ್ಟ ನಿನ್ನ, ಬಾಳ ಮಂದಿ ಬೈದ ಹೇಳಿರು ಬಿಡಲ ಅಂದೇನ. ನಿನ್ನ ತೊಡಿ ಮ್ಯಾಲ ಮಲಗಿ ಹೇಳಿದಿಯೇನಂತ, ನೀ ನನ್ನ ಮರತರ ಉಳಿದುಲ್ಲ ನಾ ಅಂತ, ಈಗ ಮರ್ತೇನ ಬೇಕಂತ, ನೀ ನನ್ನ ಕೈಯ ಕೊಟ್ಟೆನ ಸಾಕಂತ.
ನಿಮ್ಮಕ್ಕನ ಮದುವಿಗಿ ಬಾ ಅಂತ ಕರದಿದ್ದಿ, ಗಾಡಿ ತೊಂದ ಬರತೀನಂದ್ರು ಬ್ಯಾಡಂತ ಬೈದಿದ್ದಿ. ನಾನು ನೀನು ಒಂದ ಗಾಡ್ಯಾಗ ಹೋಗೋನು ಅಂದಿದ್ದಿ, ಮದುವ್ಯಾಗ ಯಾರ ಜೋಡಿ ಜಗಳ ತೆಗಿಬ್ಯಾಡ ಅಂದಿದ್ದಿ. ಮಾತಿನ್ಯಾಗ ಮಳ್ಳ ಮಾಡಿ ಮರೆಸಿದಿ ಮನಿ ಮರ, ನಿನ್ನ ಬೆನ್ನ ಹತ್ತಿದಕ ಬೈದಾರ ಗೆಳೆಯರ. ನೀನು ಜೀವಂತ ತಿಳ್ದಂಗ ಕನಿಕರ ತೋರಲಿಲ್ಲ ಗೆಳತಿಯಾಸರ. ನನ್ನ ಕೈಯ ಬಿಟ್ಟೆನ ಬ್ಯಾರೆದವನ ಇಟ್ಟೆನ, ಅವ ಯಾರು ಬ್ಯಾರೆ ಅಲ್ಲ ಕಾಸ ತಮ್ಮನ. ಅರುವ ಇಲ್ಲೇನ ನಿಂಗ ಅಟ್ನಾಡಿ ಅಣ್ಣ, ಹತ್ತಿ ಹೊಲ್ದಾಗ ತಿಂಡಿ ಮುಗಿದ ಮರತೆನ. ನನ್ನ ನಿನ್ನ ಕೂನ ಗೆಳತಿ ಒಟ್ಟಾಗ ಬೆಳೆದಿತ್ತ, ಅದನ್ನರ ಗೆಳತಿ ನೀನ ಅರುವ ಹಿಡಿದಿತ್ತ. ಮಾಡಿದೆಲ್ಲ ಕುಂತೇನ ಮರತ, ನಂದು ನೆನಸಿರ ಸಾಯ್ಬೇಕ ಜೀವಂತ.